Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತೊಂದು ನಾನು ಬೆಲ್ಲಕಾಯಿನ ಉಪಯೋಗಿಸ್ಬಿಟ್ಟು ಬೆಲ್ಲದ ಕರ್ಜಿಕಾಯಿನ ತೋರಿಸ್ತಾಯಿದ್ದೀನಿ ನೋಡಿ. ಒಂದು ಬೌಲ್ ನಾನು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಭಾಗದಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾಯಿದ್ದೀನಿ ನೋಡಿ. ಮೈದಾ ಹಿಟ್ಟು ಕಾಲು ಬೌಲು, ಒಂದು ಬೌಲು ಚಿರೋಟಿ ರವೆ ಎರಡೂ. ಇವಾಗ ನಾನು ಒಂದು ಕಡೆ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ. ಒಂದು ಸೌಟು ಎಣ್ಣೆನ ಹಾಕ್ಕೊಳ್ತಿದ್ದೀನಿ, ಬಿಸಿ ಎಣ್ಣೆ ನೋಡಿ. ಅದು ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಅದ್ರ ಮೇಲೆ ಹಾಕಿದಾಗ ನೊರೆ ಥರ ಬಂತು ನೋಡಿ, ಆ ಥರ ಕಾಯ್ತಿರಬೇಕು. ಈ ಥರ ನೀವು ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ನೀವು ಒಂದು ತಿಂಗಳಿಟ್ರೂ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇವಾಗ ನೋಡಿ ಚೆನ್ನಾಗಿ, ಸಾರಿ ಫ್ರೆಂಡ್ಸ್, ಚೆನ್ನಾಗಿ ಈಗ ಕೈನಲ್ಲಿ ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮಿದ್ರೆ ಒಂದು ಮಾಯ್ಶ್ಚರ್ ಇದ್ರ ಥರ ನಮಗೆ ಒಂದು ಹಸಿ ಇದು ಸಿಗುತ್ತೆ. ಅದು ಅದುವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕೈನಲ್ಲಿ ಹಿಂಗೆ ಹಿಡಿದು ನೋಡಿದ್ರೆ ಅದು ಉಂಡೆ ಥರ ಆಗುತ್ತೆ. ಆಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಕೊಳ್ಬೇಕು. ಇದರಲ್ಲಿ ಒಂದು ಹತ್ತು ಹದಿನೈದು ಆಗುತ್ತೆ ಫ್ರೆಂಡ್ಸ್. ಓಕೆ, ಇವಾಗ ವರಮಹಾಲಕ್ಷ್ಮಿ ಪೂಜೆಗೆ ಲಕ್ಷ್ಮೀ ಮಾ ಲಕ್ಷ್ಮೀ ಅಮ್ಮನಿಗೆ ನಾವು ಇಡೋದಕ್ಕೆ ನೈವೇದ್ಯಕ್ಕೆ ಬೇಕಾಗುತ್ತಲ್ವ, ತಟ್ಟೆ ಜೋಡಿಸೋದಕ್ಕೆಲ್ಲ ನೋಡಿ ನೋಡ್ತಾ ಇರ್ಬೋದು. ಅದಕ್ಕೆ ನಾನು ವಿಶೇಷವಾಗಿ ನಾನು ಕರ್ಜಿಕಾಯಿನ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ನೀರನ್ನು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಒನ್ ಅವರ್ ಟೈಮ್ ಇದ್ದರೆ ನೀವು ನೆನೆಯಕ್ಕೆ ಬಿಟ್ಬಿಡಿ ಇದನ್ನು. ತುಂಬಾ ಚೆನ್ನಾಗಿರುತ್ತೆ ತೆಂಗಿನಕಾಯಿ ಮತ್ತು ಬೆಲ್ಲದಿಂದ. ಇವಾಗ ಸಕ್ಕರೆ ಎಲ್ಲ ತಿನ್ನೋದಕ್ಕೆ ಸ್ವಲ್ಪ ಹಿಂಜರಿಕೆ ಇರುತ್ತಲ್ವ, ಈ ಥರ ನೀವು ಬೆಲ್ಲದಲ್ಲಿ ಮಾಡಿ ತಿಂದರೆ ತುಂಬಾ ಟೇಸ್ಟಿ ಆಗಿರುತ್ತೆ, ಹೆಲ್ದಿಯಾಗಿರುತ್ತೆ ಫ್ರೆಂಡ್ಸ್. ಓಕೆ, ಈ ಥರ ಚೆನ್ನಾಗಿ ಈ ಥರ ಚೆನ್ನಾಗಿ, ಸಾರಿ ಫ್ರೆಂಡ್ಸ್ ಸ್ವಲ್ಪ ಕೆಮ್ಮು ಬಂದ್ಬಿಡ್ತು. ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು half an hour one hour ನಿಮಗೆ ಟೈಮ್ ಹೆಂಗಿದೆಯೋ ಆ ಥರ ನೀವು ಕಲಸಿಟ್ಕೊಳ್ಳಿ ನೋಡಿ. ಎಲ್ಲ ನಾನು ಚೆನ್ನಾಗಿ ಕಲಿಸ್ಬಿಟ್ಟು ನಾದ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡ್ತೀನಿ ನಾನಿವಾಗ. ಬೇರೆ ಅದಕ್ಕೆ ಇದು ಕಣಕ ಅಂತ ಹೇಳ್ತೀವಿ ನಾವು. ಇವಾಗ ಅದಕ್ಕೊಂದು ಹೂರ್ಣನ ಮಾಡ್ಕೋಬೇಕು. ಇವಾಗ ನೋಡಿ, ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಇಟ್ಬಿಡ್ತೀನಿ. ಅದೊಂದು ಅರ್ಧ ಗಂಟೆ ಇದಾಗಲಿ. ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ನಾನು, ಬಾದಾಮಿ, ಗೋಡಂಬಿ, ಅಕ್ರೂಟು ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಮತ್ತು ಒಂದು ಬೌಲ್ ಬೆಲ್ಲ, ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಇವಾಗ ಒಂದು ಕಡೆ ಬಾಣಲಿ ಇಟ್ಕೊಂಡಿದ್ದೀನಿ. ಈ ಬಾಣಲಿನಲ್ಲಿ ನಾನು ಆ ಬೌಲ್ನಲ್ಲಿರೋ ಬೆಲ್ಲನ ಇವಾಗ ಒಂದು ಕಾಲು ಕೆ ಜಿ ಇರ್ಬೋದು ಫ್ರೆಂಡ್ಸ್, ಕಾಲು ಕೆ ಜಿ ಬರೋಲ್ಲ ಅನಿಸುತ್ತೆ, ಅದಕ್ಕಿಂತ ಸ್ವಲ್ಪ ಕಡಿಮೆ. ನನಗೆ ಒಂದು ಹತ್ತು ಹದಿನೈದು ಮಾಡ್ತಿರೋದ್ರಿಂದ ಈ ಅಳತೆಗೆ ಇದು ಕರೆಕ್ಟಾಗಿರುತ್ತೆ. ಓಕೆನಾ?
ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಬೆಲ್ಲನ ಕರಗಿಸ್ಕೊಳ್ಬೇಕು. ಪಾಕ ಬರೋದೇನು ಬೇಕಾಗಿಲ್ಲ ಫ್ರೆಂಡ್ಸ್, ಬೆಲ್ಲ ಕರಗಿದ್ರೆ ಸಾಕು. ಓಕೆನಾ? ನಾನು ಅಷ್ಟನ್ನು ಉಳಿಸ್ಕೊಂಡಿದ್ದೀನಿ ಒಂದು ಬೌಲ್ನಲ್ಲಿ. ಒಂದು ನೂರು ನೂರೈವತ್ತು ಗ್ರಾಮ್ ಇರ್ಬೋದು ಫ್ರೆಂಡ್ಸ್. ಓಕೆ, ಬಟ್ ಬೆಲ್ಲ ಹೆಲ್ತಿಗೂ ಒಳ್ಳೆಯದು ನಮಗೆ. ನೋಡಿ ಇವಾಗ ಆಲ್ರೆಡಿ ಕುದೀತಾ ಇದೆ. ಈಗ ನಾನು ತೆಂಗಿನಕಾಯಿನ ಒಂದು ಓ ಫುಲ್ಲು ಒಂದು ತೆಂಗಿನಕಾಯಿನ ತುರಿದ್ಬಿಟ್ಟು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಈ ವರ್ಷ ನೀವು ಲಕ್ಷ್ಮೀ ಪೂಜೆಗೆ ಇದನ್ನು ಖಂಡಿತ ನೀವು ಮಾಡಿ ಲಕ್ಷ್ಮೀ ಅಮ್ಮನಿಗೆ ನೀವು ನೈವೇದ್ಯಕ್ಕೆ ಇಡಿ. ನೋಡಿ ಇದು ಇವಾಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಅದು ನೀರಿನ ಅಂಶ ಎಲ್ಲ ಹೋಗೋ ಥರ ನಾವು ಹುರ್ಕೋಬೇಕಾಗತ್ತೆ, ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ಅಕ್ರೂಟು ಮತ್ತು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇಷ್ಟನ್ನು ನಾನು ಬಾದಾಮಿನ ಸ್ವಲ್ಪ ಕೆಜ್ಕೊಂಡು ಕುಟ್ಟಣಿಗೆನಲ್ಲಿ ಕೆಚ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ದ್ರಾಕ್ಷಿ ಮತ್ತು ಗೋಡಂಬಿನ ಅಷ್ಟೇ ಕೈನಲ್ಲಿ ಸ್ವಲ್ಪ ಪೀಸ್ ಮಾಡ್ಕೊಂಡು ಹಾಕ್ಕೊತಾಯಿದ್ದೀನಿ. ಉಂಡೆ ಇದ್ದರೂ ನೀವು ಹಾಕ್ಬೋದು, ಇಲ್ಲ ಫುಲ್ ಫುಲ್ ಬೇಕಂದ್ರೂ ನೀವು ಹಾಕ್ಬೋದು. ನಾನು ಇದರಲ್ಲಿ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಈಗ ಅಕಸ್ಮಾತ್ ಮಕ್ಳುಗಳು ಯಾರು ತಿನ್ನಲ್ಲ ಅಂದರೆ ಇದರಲ್ಲಿ ನಾವು ಕರ್ಜಿಕಾಯಿನ ಒಳಗಡೆ ಆರಾಮಾಗಿ ಅವ್ರು ತಿಂತಾರೆ. ಓಕೆನಾ? ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ಏಲಕ್ಕಿನ ಸಿಪ್ಪೆ ಸುಲಿದ್ಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ. ಅದು ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಪುಡಿ ಮಾಡಿಲ್ಲ ಫ್ರೆಂಡ್ಸ್. ಒಂದೊಂದು ಕರ್ಜೆಕಾಯಿನಲ್ಲೂ ಒಂದೊಂದು ಪೀಸ್ ಸಿಗ್ತಾಯಿದ್ರೆ ಅದರದ್ದು ಚೆನ್ನಾಗಿರುತ್ತೆ. ಮತ್ತು ಗಸಗಸೆ ಒಂದು ಎರಡು ಸ್ಪೂನಷ್ಟು ನಾನು ಇದರಲ್ಲೇ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಪಾಕದಲ್ಲೇ ಕಾಯಿನ ಚೆನ್ನಾಗಿ ನಾವು ಬಾಡಿಸ್ಕೊಳ್ಳೋದ್ರಿಂದ ಅದ್ರ ರುಚಿ ಡಬಲ್ ಆಗುತ್ತೆ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ಲಕ್ಷ್ಮೀ ಅಮ್ಮನಿಗೆ ಬೆಲ್ಲ ಅಂದರೆ ತುಂಬಾ ಇಷ್ಟ ಅಲ್ವಾ? ಬೆಲ್ಲದಲ್ಲಿ ಮಾಡಿರೋಂಥ ಏನೇ ಇದಾದ್ರೂ ಪದಾರ್ಥ ಆದ್ರೂ ತುಂಬಾ ಇಷ್ಟ ಲಕ್ಷ್ಮೀ ಅಮ್ಮನಿಗೆ. ಅದಕ್ಕೋಸ್ಕರ ನಾನು ಬೆಲ್ಲದಲ್ಲಿ ಮಾಡಿಬಿಟ್ಟು ಈ ವರ್ಷ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಮಾಡಿ ಮನೆಯಲ್ಲಿ ಈ ವರ್ಷ ಲಕ್ಷ್ಮೀ ಅಮ್ಮನಿಗೆ ಖಂಡಿತ ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನೋಡಿ ಈ ಥರ ಚೆನ್ನಾಗಿ ನೋಡ್ತಾ ಇರ್ಬೋದು. ಇವಾಗ ನೀರೆಲ್ಲ ಹಿಂಗಿ ಹೋಗಿದೆ. ಇವಾಗ ಅಂದರೆ ಎಲ್ಲ ಅದ್ರದ್ದು ಅಬ್ಸರ್ವ್ ಮಾಡ್ಕೊಂಡಿದೆ ನೀರನ್ನೆಲ್ಲ. ಅದು ಇವಾಗ ಆಯಿತು. ಇವಾಗ ನೋಡಿ ನಾನು ರೆಸ್ಟ್ ಮಾಡೋಕೆ ಇಟ್ಟಿದ್ನಲ್ವ, half an hour one hour ನಾವು ಇಟ್ಕೋಬೇಕು ಅಂತ ಹೇಳಿದ್ನಲ್ಲ, ನಾನು ಇವಾಗ ತೆಗಿತಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ. ಬಟ್ ತುಂಬಾ ಸಾಫ್ಟಾಗಿ ಹಾಕ್ ಮಾಡ್ಕೋಬಾರ್ದು ಫ್ರೆಂಡ್ಸು, ಚಪಾತಿಗಿಂತ ಒಂದು ಸ್ವಲ್ಪ ಸಾಫ್ಟಾಗಿರಬೇಕು. ತುಂಬ ಸಾಫ್ಟಾಗಿ ಅಂತಂತಂದರೆ ನಮಗೆ ಲಟ್ಸೋದಕ್ಕಾಗೋದಿಲ್ಲ. ಇವಾಗ ಕೆಳಗಡೆ ನಾನು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾದ್ಕೊತೀನಿ. ನೋಡಿ ನೋಡ್ತಾ ಇರ್ಬೋದು ನೀವು, ನಾನು ಕಲ್ ಮೇಲೆ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಕಲ್ಲನ್ನು. ಅದ್ರ ಮೇಲೆ ಕೈನಲ್ಲಿ ನೋಡಿ ಬಟ್ಟೆನ ನಾವು ಹೆಂಗೆ ಇದು ಮಾಡ್ತೀವಿ ಆ ಥರ ನಾನು ಮಾಡ್ತಾಯಿದ್ದೀನಿ. ಅದು ಒಂದು ಅದಕ್ಕೆ ಬರುತ್ತೆ. ಈ ಥರ ನಾವು ಮಾಡಿಕೊಂಡ್ರೆ ಇನ್ನೂ ತುಂಬ ಸಾಫ್ಟಾಗಿ ಆಗೋಗುತ್ತೆ, ಓಕೆನಾ. ಇವಾಗ ಮಾಡಿ ನಮಗೆ ಯಾವ ಸೈಜ್ ಉಂಡೆಗಳು ಬೇಕು ನೋಡಿ ಆ ಥರ ಸೈಜು ಉಂಡೆಗಳ್ನ ಇದರಲ್ಲಿ ಒಂದು ಹತ್ತು ಆಯಿತು ಫ್ರೆಂಡ್ಸ್, ಓಕೆನಾ. ನಿಮಗೆ ಆರಾಮಾಗಿ ಲಕ್ಷ್ಮೀ ಅಮ್ಮನಿಗೆ ನೈವೇದ್ಯಕ್ಕೆ ಇಡೋದಕ್ಕೆ, ಇಲ್ಲ ನಾವು ಬೇರೆ ಟೈಮಲ್ಲಿ ನಿಮಗೆ ತಿನ್ನಬೇಕು ಅನ್ಸಿದ್ರು ನಮ್ಗೆ ಈಸಿಯಾಗಿ ಐದು ನಿಮಿಷದಲ್ಲಿ ಮಾಡ್ಬೋದು. ಡ್ರೈ ಫ್ರೂಟ್ಸ್ ನೀವು ಇಲ್ಲ ಅಂತಂದರೆ ಮನೆಯಲ್ಲೇ ಅದನ್ನು ಸ್ಕಿಪ್ ಮಾಡಿ ಬರೀ ಬೆಲ್ಲ ಮತ್ತು ತೆಂಗಿನಕಾಯಿನ ಹಾಕ್ಬಿಟ್ಟು ನೀವು ಮಾಡ್ಬೋದು, ಓಕೆನಾ. ನೋಡಿ ಈ ಥರ ಉಂಡೆಗಳ್ನ ಮಾಡಿಟ್ಕೊಂಡು ನಿಮ್ಗೆ ಯಾವ ಸೈಜ್ ಬೇಕು ಆ ಥರ ಮಾಡಿಟ್ಕೊಳ್ಳಿ. ನೋಡಿ ಈ ಥರ ಎಲ್ಲ ನಾನು ಉಂಡೆಗಳ್ನ ಮಾಡಿಟ್ಕೊತಾ ಇದ್ದೀನಿ. ಇವಾಗ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ, ಫಸ್ಟ್ ಟೈಮ್ ಏನಾದರೂ ಲಕ್ಷ್ಮೀ ಪೂಜೆ ಮಾಡ್ತಿರ್ತೀರ, ಕರ್ಜಿಕಾಯಿ ಮಾಡಬೇಕು ಅಂತೇಳ್ಬಿಟ್ಟು ನೀವು ಅಂದ್ಕೊತಾ ಇದ್ದರೆ ನಾನು ಮೆಜರ್ಮೆಂಟ್ ತೋರಿಸಿರೋ ಪ್ರಕಾರ ಇದರ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೀವು ನೋಡಿ ಈ ವರ್ಷ ಮನೆಯಲ್ಲಿ ನೀವು ಈ ರೀತಿ ಕರ್ಜಿಕಾಯಿನ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆ. ಇವಾಗ ನೋಡಿ ನಾನು ಲಟ್ಟಿಸ್ತೀನಿ ಒಂದೊಂದನೇ ಒಂದೊಂದನೇ. ಈ ಥರ ತುಂಬ ಈಸಿಯಾಗಿ ನಾವು ಲಟ್ಟಿಸ್ಕೊಳ್ಬೋದು. ನೋಡಿ ಈ ಥರ ಲಟ್ಟಿಸ್ಕೊಂಡು ಸ್ವಲ್ಪ ಅಗಲಾಗಿ ನೋಡಿ, ಏನು ಅಂಟುತ್ತಾನೆ ಇಲ್ಲ ಫ್ರೆಂಡ್ಸ್. ಕೆಳಗಡೆ ಮೈದಾ ಹಿಟ್ಟು ಹಾಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಹಾಗೆಯೇ ಲಟ್ಟಿಸ್ಬೋದು, ಅಂಟ್ತಾ ಇಲ್ಲ ಕೈಗೆ. ಈ ಅದಕ್ಕೆ ನಾವು ಮಾಡ್ಕೋಬೇಕು, ಇಲ್ಲ ಅಂದರೆ ಕೈಗೆ ಅಂಟುತ್ತೆ, ಮತ್ತು ನೆಲದಲ್ಲಿ ಹಾಕ್ಕೊಂಡ್ರೆ ಕಲ್ ಮೇಲೆ ಅದೂ ಅಂಟುತ್ತೆ, ಮಣಿ ಮೇಲೆ ಹಾಕ್ಕೊಂಡ್ರೆ ಲಟ್ಟಣಿಗೆಗೆಲ್ಲ ಅಂಟುತ್ತೆ, ಅವಾಗ ಒಂಥರ ಅನಿಸ್ತಾ ಇರುತ್ತೆ. ನೋಡಿ ಈ ಹದದಲ್ಲಿ ನಾನು ತೋರಿಸಿರೋ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ. ನೋಡಿ ಇವಾಗ ನಾನು ಮೋಲ್ಡನ್ನ ಯೂಸ್ ಮಾಡ್ತಾಯಿದ್ದೀನಿ, ಪ್ಲಾಸ್ಟಿಕ್ ಮೋಲ್ಡು. ಅದ್ರ ಮೇಲೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಒಂದು ಸ್ಪೂನಷ್ಟು ಹೂರ್ಣನ ಅದರೊಳಗಡೆ ಹಾಕ್ಕೊಂಡು ನಾನು ಎರಡೆರಡು ಮೂರು ಮೂರು ಹಾಕ್ಕೊಂಡು ಎಣ್ಣೆಯಲ್ಲಿ ಬೇಯಿಸ್ಕೊಳ್ತೀನಿ. ನಾನು ತೋರಿಸ್ತೀನಿ ನಿಮಗೆ ಹೇಗೆ ಅಂತೇಳ್ಬಿಟ್ಟು. ಲಕ್ಷ್ಮೀ ಅಮ್ಮನಿಗೆ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್, ನೀವು ಪೂಜೆ ಮಾಡೋದಕ್ಕೂ ಸಾರ್ಥಕ ಆಗುತ್ತೆ, ಓಕೆನಾ. ಈ ಥರ ನೀವು ಮಾಡಿ ಮತ್ತು ನನಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಒಂದೊಂದು ಸ್ಪೂನ್ನೇ ಹಾಕ್ಕೊಂಬಿಟ್ಟು ನಾವು ಇದನ್ನು ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ಈ ಥರ ಒಂದು ಸ್ಪೂನ್ನೇ ಹಾಕ್ಕೊಂಡು ನೀವು ಬರೀ ಬೆಲ್ಲ ಕಾಯಿನೂ ಕೆಜ್ಬಿಟ್ಟು ಬೇಕಾದರೂ ನೀವು ಮಾಡ್ಬೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ ಫ್ರೆಂಡ್ಸ್, ಓಕೆ. ಬಟ್ ಇದರ ಟೇಸ್ಟು ಸಖತ್ತಾಗಿರುತ್ತೆ. ಬಟ್ ಬೆಲ್ಲ ಹಾಕಿರೋದ್ರಿಂದ ನಮಗೆ ಬೆಲ್ಲ ತುಂಬಾ ಒಳ್ಳೆಯದಲ್ವ ಹೆಲ್ತಿಗೆ. ಈಗ ಶುಗರ್ ಇರೋರು ಅವರೆಲ್ಲ ಸಕ್ಕರೆ ತಿನ್ನಬಾರ್ದು ಅಂತ ಹೇಳಿದರೆ ನೀವು ಬೆಲ್ಲದನ್ನು ಖಂಡಿತ ಹಬ್ಬದ ದಿವಸ ಒಂದೆರಡು ತಿಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್, ಓಕೆ. ಇವಾಗ ನೋಡಿ ನಾನು ಓಪನ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಅದನ್ನು ತೆಗಿಬೇಕಾದ್ರೆ ಸ್ವಲ್ಪ ಎಣ್ಣೆನ ಮೋಲ್ಡಿಗೆ ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲ ಅಂದರೆ ಅದು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದು ಓಪನ್ ಆದರೆ ಎಣ್ಣೆ ಒಳಗಡೆ ಹಾಕಿದಾಗ ಎಲ್ಲ ಮಸ ಅದು ಹಾಕೋ ಹೂರ್ಣ ಎಲ್ಲ ಒಳಗಡೆ ಬಿಟ್ಕೊಂಬಿಟ್ಟು ಚೆನ್ನಾಗಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಓಕೆನಾ. ನೋಡಿ ಈ ಥರ ಒಂದೊಂದನ್ನೇ ಮಾಡಿಕೊಂಡು ನೀವು ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳಿ.
ನಾನು ಇನ್ನೂ ಒಂದನ್ನು ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಇನ್ನೂ ಒಂದನ್ನು ಲಟ್ಸ್ಕೊಂಡು ಈ ರೀತಿ ನಿಮಗೆ ಲಟ್ಸೋಕ್ಕೆ ಬರೋಲ್ಲ ಅನ್ನೋರು ನಿಮಗೆ ಚ ಇದು ಚಪಾತಿ ಲಟ್ಸೋದಕ್ಕೆ ಒಂದು ಮಿಷಿನ್ ಬರುತ್ತೆ ಫ್ರೆಂಡ್ಸ್, ಹಪ್ಪಳ ಎಲ್ಲ ಮಾಡ್ತೀವಲ್ವ ನಾವು, ಆ ಥರದಲ್ಲಿ ಬೇಕಾದರೂ ನೀವು ತಂದ್ಕೊಂಡು ನೀವು ಆರಾಮಾಗಿ ಕೆಳಗಡೆ ಕವರ್ನ ಹಾಕ್ಕೊಂಡು, ಒಬ್ಬಟ್ಟು ಕವರು ಆ ಥರದ್ದೆಲ್ಲ ಬರುತ್ತಲ್ವ, ಅದನ್ನು ಹಾಕ್ಕೊಂಡು ಮತ್ತು ಎಣ್ಣೆನ ಹಚ್ಬಿಟ್ಟು ನೀವು ಅದನ್ನ ಬೇಕಾದರೂ ಪ್ರೆಸ್ ಮಾಡಿಬಿಟ್ಟು ನೀವು ಮಾಡ್ಕೊಳ್ಬೋದು. ಬರಲ್ಲ ಅನ್ನೋರು, ಬಟ್ ನಮಗೆ ಬರುತ್ತೆ ಅಂದರೆ ನೋಡಿ ಈ ಥರ ನಾನು ತೋರಿಸೋ ಮೆಥಡಲ್ಲೇ ನೀವು ಮಾಡಿಕೊಂಡು ದೇವ್ರ ದೇವ್ರ ನೈವೇದ್ಯಕ್ಕೆ ಒಂದು ಹತ್ತು ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಇವಾಗ ಔಟ್ ಸೈಡ್ ನಾವು ತರೋದಕ್ಕಿಂತ ಮನೆಯಲ್ಲೇನು ಮಾಡಿದ್ರೆ ನಮಗೂ ಒಂದು ಖುಷಿ ಇರುತ್ತೆ. ಮನೆಯಲ್ಲೇ ಮಾಡಿ ದೇವ್ರ ನೈವೇದ್ಯಕ್ಕೆ ಇಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಮಗೂ ಒಂದು ಖುಷಿ ಆಗುತ್ತಲ್ವ ಫ್ರೆಂಡ್ಸ್. ಓಕೆ, ಈ ಥರನೇ ನೀವು ಮಾಡ್ಕೊಳ್ಳಿ ಮನೆಯಲ್ಲಿ. ಆದಷ್ಟು ಹೊರಗಡೆಯಿಂದ ತಂದು ಊಟ ತಿನ್ನೋದಾಗಲಿ ಈ ಥರ ಏನೇ ಆದ್ರೂ ಅವಾಯ್ಡ್ನ ಮಾಡಿ ಫ್ರೆಂಡ್ಸು. ನಮ್ಮ ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ ಈ ಥರ ನೀವು ಮನೆಯಲ್ಲೇ ಆದಷ್ಟು ಟ್ರೈ ಮಾಡಿ ನೋಡಿ. ಇವಾಗ ಎರಡನೇದು ಮಾಡಿಬಿಟ್ಟು ನಾನು ಇನ್ನಿಷ್ಟು ಉಳಿಯೋದನ್ನು ನಾವು ಸೈಡಿಂದ ತೆಗೆದುಬಿಟ್ರೆ ಅದು ಎಕ್ಸ್ಟ್ರಾ ಬರೋದನ್ನು ತೆಗೆದುಬಿಡೋಣ. ಅದನ್ನು ನೋಡಿ ತೆಗೆದಾಯಿತು. ಇದೇ ರೀತಿ ಎಲ್ಲದನ್ನು ಮಾಡಿಕೊಂಡು ನೀವು ಎಣ್ಣೆಯಲ್ಲಿ ಹಾಕ್ಕೊಳ್ಳೋದು ಫ್ರೆಂಡ್ಸ್, ಅಷ್ಟೇ. ತುಂಬ ಈಸಿಯಾಗಿರುತ್ತೆ. ಬಟ್ ನಾನು ತೋರಿಸಿರೋ ಮೆಥಡಲ್ಲಿ ನೀವು ಎಲ್ಲೂ ಸ್ಕಿಪ್ ಮಾಡ್ದಿರೇ ಕರೆಕ್ಟಾಗಿ ನೀವು ನೋಡ್ಕೊಳ್ಳಿ. ತುಂಬ ಈಸಿಯಾಗಿ ನೀವು ಮಾಡ್ಬೋದು. ಹೆಂಗೆ ಮಾಡೋದು ಕರ್ಜೆಕಾಯಿನ ಅನ್ನೋರು ಖಂಡಿತ ನಿಮ್ಮ ನೋಡಿ ಎಣ್ಣೆ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಖಂಡಿತ ಈ ವಿಡಿಯೋನ ನೋಡಿಬಿಟ್ಟು ನೀವು ಮನೆಯಲ್ಲೇ ಮಾಡಿಕೊಡಿ. ಎಣ್ಣೆ ಕಾಯ್ದಿದೆ, ನಾನು ಸ್ವಲ್ಪ ಮೈದಾನ ಹಾಕಿದೆ. ಇವಾಗ ಎಣ್ಣೆ ಕಾದ ನಂತರನೇ ಹಾಕಿ ನೀವು. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಅದು ಉಬ್ಬುತ್ತಾ ಇದೆ ನೋಡಿ. ಬಟ್ ತುಂಬ ಕ್ರಿಸ್ಪಿಯಾಗಿ ನೀವು ಒಂದು ಮಂತ್ ಆದ್ರೂ ನೀವು ಹೊರಗಡೆನೇ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ಇವಾಗ ನೋಡಿ ಕಲ್ಲರೂ ಅದು ಬಿಸ್ಕೆಟ್ ಕಲರ್ ಥರ ಬರಬೇಕು, ಅದುವರೆಗೂ ನೀವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಇದನ್ನು ಜೋರು ಉರಿನಲ್ಲೇ ಬೇಯಿಸ್ಕೊಳ್ಳಿ ಫ್ರೆಂಡ್ಸು, ಸಿಮ್ಮು ಮತ್ತು ಮೀಡಿಯಮ್ ಉರಿ ಅಂತ ಏನಿಲ್ಲ. ಏಕೆಂದರೆ ಒಳಗಡೆ ನಾವು ಮಸಾಲೆ ಆಲ್ರೆಡಿ ನಾವು ಬೇಯಿಸ್ಕೊಂಡಿರೋದ್ರಿಂದನೇ ಫ್ರೈ ಎಲ್ಲ ಮಾಡ್ಕೊಂಡಿದ್ವಲ್ವ, ಅಷ್ಟೊಂದು ನಮಗೆ ಸ್ಲೋ ಆಗಿ ಒಳಗಡೆ ಎಲ್ಲ ಬೇಯಲ್ಲ ಅನ್ನೋ ಥರ ಏನಿರೋದಿಲ್ಲ. ಆರಾಮಾಗಿ ಜೋರಾಗಿ ಉರಿನಲ್ಲೇ ಬೇಯಿಸ್ಕೊಬೋದು. ನೋಡಿ ಕಲ್ ನೋಡ್ತಿರ್ಬೋದು ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಕಲರ್ ವಾವ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇವಾಗೆಲ್ಲ ನನ್ನ ವ್ಯೂವರ್ಸು ಮತ್ತು ಸಬ್ಸ್ಕ್ರೈಬರ್ಸ್ಗೆ ತುಂಬ ಧನ್ಯವಾದಗಳನ್ನ ನಾನು ಹೇಳ್ತೀನಿ, ನನ್ನ ಈ ರೀತಿ ನೀವು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಇನ್ನು ಮುಂದೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆಲ್ಲ ತಿಳಿಸಿ ನೀವು. ನೋಡಿ, ಕಲರೆಲ್ಲ ಚೇಂಜ್ ಆಯಿತು ಫ್ರೆಂಡ್ಸ್. ಮತ್ತು ಏನೇ ತಪ್ಪಿದ್ರೂ ನನಗೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ಅದನ್ನು ತಿದ್ಕೊಳ್ತೀನಿ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.